ತಾಯಂದ್ರೆ ನಿಮಗೆ ಅತ್ಯಂತ ಕಳಕಳಿಯಿಂದ ನಾ ಮನವಿ ಮಾಡ್ತೀನಿ. ನಿಮಗೆ ನಿಮಗೆ ಏನಪ್ಪಾ ಅಂತಾರೆ ಶಿರಸ್ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ನೀವು ಯಾಕೆ ನೌಕರಿಯವನ ಬೇಕತ್ತೀರಿ, ಯಾಕೆ ಒಕ್ಕಲ್ತನದವನು ಒಲ್ಲೆತ್ತೀರಿ ಅನ್ನೋದು ನೀವು ಭಾಳ ವಿಚಾರ ಮಾಡಿ ನೋಡ್ಕೊರಿ. ನನಗೆ ಭಾಳಷ್ಟು ನೋವಾಗೈತಿ ಇದು. ಯಾಕಂತಂದ್ರೆ ನೀವು ಒಲ್ಲೆತ್ತೀರಿ, ಒಲ್ ಬಿಡ್ರಿ ಹಂಗಾರ. ಹಂಗಾದ್ರೆ ಒಕ್ಕಲಿಗೆ ಬೆಳೆದದ್ದು ಏನೋ ತಿನ್ನಬೇಡ್ರಿ ನೀವು ಹಂಗಾರ. ದಯವಿಟ್ಟು ಭಾಳ ಸೂಕ್ಷ್ಮವಾಗಿ ವಿಚಾರ ಮಾಡ್ರಿ. ಇವತ್ತು ದೇಶದ ಭವಿಷ್ಯ ನಿಮ್ಮ ಮೇಲೆ ನಿಂತೈತೆ. ಇವತ್ತು ಒಕ್ಕಲ್ತನ ಮಾಡೋ ರೈತಗೆ ಹೆಣ್ಣು ಕೊಡೋದು ಅಲ್ಲಿ ಅಂದ್ರೆ ಅಂದ್ರೆ ಮುಂದೆ ಅವ್ನ ಸಂತಾನ ಹಾಳಾಕತ್ತೆ. ಎಷ್ಟು ಮಂದಿ ನೌಕರಸ್ಥದಾರ್ರಿ ಕೇಳ್ರಿ ಇಲ್ಲಿ ಮಾಸ್ತರ್ಗಳು ಹದಿನೈದು ಇಪ್ಪತ್ತು ಪರ್ಸೆಂಟ್ ನೌಕರಿ ಮಾಡೋರ್ದಾರ. ಮತ್ತು ಇವರ ನಾಳೆ ಅಟ್ಟ ನೌಕರಿ ಮಾಡೋರು ಅಟ್ಟ ಹೆಂಡತಿನ ಹಾಕೋತ ಹೋದ್ರಂದ್ರ ಅವರ ಎಷ್ಟು ಮಂದಿನ ಹಡ್ದಾರ. ಮುಂದೆ ಆದಿತ್ಯ ಏನ್ರಿ ದೇಶದ ಪರಿಸ್ಥಿತಿ ಭಾಳ ವಿಚಾರ ಮಾಡಿ ನೋಡ್ರಿ. ಮಣ್ಣು ಹಿಂಗ ಆತ್ರಿ. ಇಲ್ಲೇ ಮಗ್ಳ ಊರಾಗ ನಮ್ಮ ಅತ್ತಿನ ಕೊಟ್ಟದಿವು. ನಮ್ಮ ಅತ್ತಿನ ಕೊಟ್ಟದ್ರ ನಮ್ಮ ಅತ್ತಿ ಮಗ ನಮ್ಮ ಊರು ಹುಲ್ಯಾಳ. ಅವ ಅತ್ತಿ ಊರ ಅಡ್ಡಸ್ರು ಹೇಳೋದು ಬೇಡ, ನಿಮ್ಮ ಮಗ್ಳ ಊರ ಐತಿ ಇಲ್ಲಿ. ಅವ ಅವ ಒಂದಿಟ್ಟು ಪರಿಸ್ಥಿತಿ ನಾಜೂಕಿತ್ತು, ನಮ್ಮಲ್ಲಿ ಹುಲ್ಯಾಳಕ್ಕೆ ಬಂದಿದ್ದ. ಏನಾತ್ರಿ, ನಮ್ಮ ಕಾಕನ ಮಗಳಿದ್ಲಕ್ಕಿ ಇದ್ಲು. ಮತ್ತು ಅವಂಗ ಸಂಗಪ್ಪ ಕೊಡು ನೋಡುವ ನೀನು ಅಂದಿವು. ನಾವು ಅಲ್ಪನ ಪ್ಯಾಂಟ್ನವನ ಹಾಕಣ ಅಂದ್ಲಕ್ಕಿ. ನೀವು ಏನು ಮಾಡಿದ್ರಿ, ಕಬ್ಬು ಕಡಿಯಾಕ ಹೋಗಿದ್ರಲ್ಲೇ ಪ್ಯಾಂಟ್ ಬಿಟ್ಟು ಇದು ಒಲ್ಲಿ ಬಿಟ್ಟ ಪ್ಯಾಂಟ್ ಹಾಕೊಳಕತ್ತಿದ್ದೀವಿ. ಪ್ಯಾಂಟ್ ಹಾಕೊಳಕತ್ತಿದ್ದ ಆಕಿನ ಆಗ್ಬೇಕು ಅನ್ನೋದು ಗುಂಗಿ ಇವಂದು ರೀ. ನಮ್ಮ ಕಾಕನ ಮಗಳನ್ನ ನಮ್ಮ ಅತ್ತಿ ಮಗ ಅವ ಅತ್ತಿಂದ ಒಲ್ಲಿ ಬಿಟ್ಟು ಪ್ಯಾಂಟ್ ಹಾಕೊಳಕತ್ತಿದ್ದ. ಆತಳು ಮತ್ತು ಹಂಗಾರ ಅವನ ನೋಡೋದು ಮಾಡೋದು ಫಿಕ್ಸ್ ಮಾಡಿದ್ ನಾ ಅವನು ಅಲ್ಪ ನೌಕರಿ ಅವನ ಹಾಕಣ ಅಂದ್ಲಕ್ಕಿ. ಅಂದ್ರೆ ಎಲ್ಲಿ ಬಂದೈತೆ ಅನ್ನೋದು ನೀವು ಸುಮ್ ಸೂಕ್ಷ್ಮ ವಿಚಾರ ಮಾಡಿ ನೋಡ್ರಿ. ಇವತ್ತು ತಾಯಂದ್ರೆ ಭಾಳ ವಿಚಾರ ಮಾಡಿ ನೋಡ್ರಿ. ಏನ್ ನೀವು ಹೇಳ್ತೀರಿ, ನಮ್ಮ ಹುಡುಗಿ ನೌಕರಿ ಅವನ ಹಾಕಣ ತಾಡ್ರಿ ಅಂತ ಹಂಗತ್ತೀರಿ. ಇಲ್ರಿ, ನಾವು ಎಂಥದಕ್ಕೆ ಇರುವಲ್ದಕ್ಕ ನೌಕರಿ ಅವ್ ಕೊಡ್ತೀವಿ ಅಂತೀರಿ. ಮತ್ತಂದ್ರೆ ಒಕ್ಕಲ್ತನ ಮಾಡೋವಾಗ ಏನೇನು ಹುಳುಕತ್ತೈತೋ ಏನಾಗೈತೆ ಅವಾಗ? ದಯವಿಟ್ಟು ಭಾಳ ಸೂಕ್ಷ್ಮವಾಗಿ ವಿಚಾರ ಮಾಡಿ ನೋಡ್ರಿ ನೀವು. ಭಾಳ ನೋವಿನ ಸಂಗತಿ ಇದು ವಿಚಾರ. ಯಾಕಂತಂದ್ರೆ ನೀವು ಒಕ್ಕಲ್ತನದಟ್ಟ ಅವನಂತ ದೊಡ್ಡ ಮನಸ್ಸ, ಅವನಟ್ಟು ವಿಶಾಲವಾದ ಹೃದಯ ಇವತ್ತು ನೌಕರಿ ಮಾಡೋರು ಇಲ್ಲ. ನೌಕರಿ ಮಾಡೋ ಅವ್ನ ತಿಂಗಳ ಪಗಾರ್ಲೆ ಮೊಸರ ಮಜ್ಜಿಗೆ ಬಾಡಿ ಅವ್ನು ಕೊಡ್ತೀರಿ ಪಗಾರ ಆಗಿಲ್ಲ ನಾ ತುದ್ರಿ ಹೇಳ್ತಾನ ನಾವು. ನೀವು ರೈತ ದಿವಸ ಅವ್ನ ಮನ್ಯಾಗ ಸಾಕಷ್ಟು ಸಮೃದ್ಧವಾಗಿ ಎಮ್ಮೆ ಆಕಳ ಮೊಸರ ಹಾಲ ತುಪ್ಪ ತಿಂತಾ ನೀವು. ಮತ್ತು ಅದ ಪಾಡು ಏನ ರೈತ ಇವತ್ತು ಇವತ್ತು ನೋಡ್ರಿ, ಇವತ್ತು ದಾನ ಮಾಡ್ತಾನ ನಾವು. ಇವತ್ತು ಕೈ ಹಿಂಗೆ ಮ್ಯಾಲ ಐತೆ ಅವ್ನು ರೈತಂದ. ಆ ಅಣ್ಣ ದಾತ ಆತಾರ್ರಿ ಅವ್. ನಾವೇನ್ ಮಾಡತ್ತಿದೀವಿ, ಏಟ್ ಯಾಕೆ ಬರವಲ್ದಕ್ಕ ಒಟ್ಟ ತಿಂಗಳಿಗೆ ಮೂವತ್ತು ದಿವ್ಸಕ್ಕೆ ಪಗಾರ ಬರವನ ನಮಗೆ ಗ್ಯಾರಂಟಿ ಅಂದ್ರ ಕೃಷಿ ಅನ್ನೋದು ಅನಿಶ್ಚಿತ ಆಗಿಬಿಡತ್ರಿ. ಒಟ್ಟ ಇವತ್ತು ಇವತ್ತು ಒಂದು ಕಬ್ಬು ಐತಿ, ಇಲ್ಲಿ ಹಿರಿಯರು ದ್ರಾಕ್ಷಿ ಬೆಳೆದನತ್ತಾರು, ಬರ್ತೈತಿ ಅನ್ನೋದು ಗ್ಯಾರಂಟಿ ಇಲ್ಲ ಆಗೈತಿ. ನೀವು ಹಂಗೆ ಅನ್ಬೇಕಾರ ಕಬ್ಬ ಎಟ್ಟನ ಎರಡು ಸಾವಿರ ಕೊಡ್ತಾನೋ ಮೂರು ಸಾವಿರ ಕೊಡ್ತಾನೋ ಟನ್ನಿಗೆ, ಅದು ಡೆಫಿನೆಟ್ ಇಲ್ಲ. ಕೊಟ್ರ ಕೊಟ್ರ ಫ್ಯಾಕ್ಟ್ರಿ ಮುಣುಗಿಸಿದ್ರೆ ಮುಣುಗಿಸಿದ. ಇದು ನೌಕರಿ ಪಗಾರ ಅವಾಗ ಆರು ಸಾವಿರ ಇಲ್ರಿ, ಎಂಟು ಸಾವಿರ ಇರ್ಲಿ, ಒಟ್ಟು ಬರತ್ತೆ ಅನ್ನೋದು ಒಂದು ಗ್ಯಾರಂಟಿ ಆಗೈತಿ. ಹಿಂಗಾಗಿ ಏನಂತಾಳು, ನಾವು ಕಷ್ಟಪಟ್ಟದೀವು, ನಮ್ಮ ಮಗಳು ಕಷ್ಟಪಡೋದು ಬ್ಯಾಡ್ರಿ, ಅವ್ ಎಂಥದ್ದು ಯಾಕೆ ನೌಕರಿ ಇಲ್ವಲ್ದಕ್ಕ ಅತ್ತ ನೌಕರಿ ಇದ್ದಾಗ ಕೊಡೋನು. ಅದಕ್ಕೆ ದಯವಿಟ್ಟು ತಾಯಂದ್ರೆ ನೀವು ವಿಚಾರ ಮಾಡಿ ನೋಡ್ರಿ. ಇವತ್ತು ರೈತರು ಹೆಂಗದಾರಪ್ಪ ಅಂತಂದ್ರೆ ಭಾಳಷ್ಟು ಒಂದಿಷ್ಟು ಏನೋ ಮುಂದೆ ಬಂದು ಪ್ರಗತಿಪರವಾಗಿ ಅಭಿವೃದ್ಧಿ ಹೊಂದಿ ಭಾಳಷ್ಟು ರೈತರು ಮನಸ್ಸು ಮಾಡಿದ್ರೆ ಇವತ್ತು ಅವ್ರು ನೌಕರಿ ಈಗ ಆರು ಆರು ಲಕ್ಷ ಪ್ಯಾಕೇಜ ಎಂಟು ಲಕ್ಷ ಪ್ಯಾಕೇಜ್ ಅಂತಾರೆ. ಇದನ್ನ ಬೇರೆ ಕೇಳ್ತೀವಿ ನಾವು. ಒಬ್ಬ ರೈತ ಮನಸ್ಸು ಮಾಡಿ ಮಾಡಿದ್ರೆ ಒಂದು ಐವತ್ತು ಆಡ ಸಾಕಿದ್ರೆ ಒಂದು ಐವತ್ತು ಹೋತ ಸಾಕಿದ್ರೆ ರಾಕೆಟ್ ಹಾಕತ್ತಿ ನೋಡಿದ್ರೆ ನೀವು ಲೆಕ್ಕ ಮಾಡಕ್ ಹಾಕೋದು.
ಒಂದು ಐವತ್ತು ಹೋತದಾವ ತಿಳ್ಕೊರಿ, ಮೂವತ್ತು ಸಾವಿರಕ್ಕೆ ಒಂದೊಂದು ಮಾರಿದಂದ್ರೆ ಎಟ್ ಆತ್ರಿ ಲಾಕ್? ಎಟ್ ಆತ್ರಿ? ಒಂದು ಹೋತಿಗೆ ಮೂವತ್ತು ಸಾವಿರ, ಐವತ್ತು ಹೋತ ಎಟ್ ಆತ್ರಿ ಸರ್? ಹಾಂ, ಹದಿನೈದು ಲಕ್ಷ. ಪ್ಯಾಕೇಜ್ ಎಟ್ಟತ್ರಿ ಹುಡುಗಗ ಸಾಫ್ಟ್ವೇರ್ ಇಂಜಿನಿಯರ್ಗ? ಆರು ಲಾಖ ಎಂಟು ಲಾಖ. ನೀವು ಮುಂಜಾನೆ ಅದನ್ನ ನ್ಯಾರಿ ಮಾಡಿ ಮಕ್ಕೋತಾನೆ ನೀವು ಒಂಬತ್ತು ಹತ್ತಕ್ಕೆ, ಅವ ರಾತ್ರಿ ಬಾರ ಒಂದ್ರ ತನಕ ಕಂಪ್ಯೂಟರ್ ಮುಂದೆ ಕೂತಿರ್ತಾನೆ. ಅವಾಗ ಏನೇನು ರೋಗ ಬರ್ತಾವು, ಏನೇನು ಆಗ್ಬೋದು, ಏನು ಆಗ್ಬೋದು, ಅವ ಬ್ರೈನ್ ಟ್ಯೂಮರ್ ಆತು, ಕ್ಯಾನ್ಸರ್ ಆತು, ಮತ್ತು ತಿಂತದ್ದು ಎಂಥದ್ರಿ ಅವ ಯಾವ ಹಾಲು ಕೊಡ್ತಾರೋ, ಜರ್ಸಿ ಆಕಳ ಹಾಲು ಕೊಡ್ತಾರೋ, ಮತ್ತೆ ಯಾವ್ದ್ರ ಹಾಲು ಕೊಡ್ತಾರೋ. ಇವು ಸಂಪದ್ಭರಿತವಾದಂಥ ಮನ್ಯಾಗ ತಾನ ಬೆಳೆದದ್ದು ಜವಾರಿ ಆಕಳ ಎಮ್ಮಿ, ತಾನ ಬೆಳೆದದ್ದಂಥ ಗೋಧಿ ಸದಕ, ಈ ಶರೀರ ಸದೃಢ ಮತ್ತು ಇಂಥದ್ದಿದ್ದು ಒಂದು ಇಂಥವನ್ನ ಆ ಜೋಡಿ ನಾವು ಲಗ್ನ ಆಗೋದು ಪಾಡೋ ಏನ ಇಲ್ಲ ನಾವು ಬೆಂಗಳೂರ ಮುಂಬೈ ಸಾಫ್ಟ್ವೇರ್ ಇಂಜಿನಿಯರ್ ಆಗೋದು, ಅದನ್ನು ವಿಚಾರ ಮಾಡಿ ನೋಡ್ರಿ. ಭಾಳಷ್ಟು ಸೂಕ್ಷ್ಮವಾಗಿ ವಿಚಾರ ಐತ್ರಿ ಸರ್ ನಿಮ್ಗೆ ಹೇಳ್ಬೇಕಂತಂದ್ರೆ. ಅದಕ್ಕೆ ಅದ್ರ ಬಗ್ಗೆನೂ ಚಿಂತನೆ ಮಾಡ್ಬೇಕಾಗೈತಿ, ನಮ್ಮ ಭೂಮಿಯ ಫಲವತ್ತತೆ ಬಗ್ಗೆನೂ ಭಾಳಷ್ಟು ವಿಚಾರ ಮಾಡ್ಬೇಕಾಗೈತಿ. ನಾವು ಹೆಂಗೆ ಬೆಳೆ ಬೆಳೆದು ನಾ ಹಂಗಾರ ನೀ ಯೂರಿಯಾ ಡಿ ಎ ಪಿ ಹಾಕೋದಿಲ್ಲತ್ತಿಪ್ಪ ಹಂಗಾರ, ಮತ್ತು ಇವತ್ತು ನಾವು ಎಲ್ಲ ಹಾಕ್ಲಾರ್ದನೆ ಬೆ ಬೆಳೆಯಾಕೆ ಬರೋದಿಲ್ಲ ಅಂತ ಹೇಳತ್ತಿದೀವು. ಹಿಂಗಾಗಿ ಏನಂತಂದ್ರೆ ನಾ ಏನು ಮಾಡ್ತೇನಂದ್ರೆ ರೀ, ಒಂದು ಹತ್ತು ಸಾವಿರ ಕೋಳಿದಾವ ನಾನು, ಒಂದು ನೂರ ಆಡ್ದಾವ, ಮತ್ತು ಆಕಳ ಎಮ್ಮಿಗಳ್ದಾವ. ನಮ್ಮವಾಗ ಎಂಬತ್ತೈದು ವಯಸ್ಸು, ಕೇಳ್ರಿ ಎಟ್ಟ ಎಟ್ ಸೂಕ್ಷ್ಮ ಐತಿ ಮಾತಾಡ್ಬೇಡ್ರಿ. ನಮ್ಮವಾಗ ಎಂಬತ್ತೈದು ವಯಸ್ಸು, ಆಕಿ ನಾವು ಹೇಳೋಕ್ಕಿಂತ ಮೊದಲು ಎದ್ದು ಇನ್ನೂ ದಗದ ಮಾಡ್ತಾಳೆ ಇವತ್ತಿನವ್ರಿಗೆ. ಯಾಕಂತಂದ್ರೆ ಆಕಿ ಹಾಕ ಹಾಕಿ ಕೊಟ್ಟು ಹಾದಿಲೇನ ನಾ ಇವತ್ತು ಎರಡು ರಾಷ್ಟ್ರ ಮಟ್ಟದಲ್ಲಿ ಒಂದು ಬದನಿ ತಳಿ ಹುಲ್ಯಾಳ ಕರಿ ಬದನಿಕಾಯಿ, ಇನ್ನೊಂದು ಗೋಧಿ ತಳಿ, ಎರಡು ತಳಿಗಳನ್ನ ಇವತ್ತು ದಿಲ್ಲಿ ಒಳಗೆ ರಿಜಿಸ್ಟ್ರೇಷನ್ ಮಾಡ್ಸೀನಿ ಅವ್ರ. ಇವತ್ತು ಒಂದು ತಳಿ ಕಂಡುಹಿಡ್ಬೇಕಾದ್ರೆ ವಿಜ್ಞಾನಿಗಳಿಗೆ ಎಷ್ಟು ಟಫ್ ಐತೆ ಅನ್ನೋದು ನೀವು ಭಾಳಷ್ಟು ಸೈನ್ಸ್ ಓದಿದವ್ರಿಗೆ ಎಟ್ಟ ಗೊತ್ತಾಕೈತೆ ಅದು. ಯಾಕಂತಂದ್ರೆ ಅಂಥ ತಳಿಗಳನ್ನ ಅವು ಹುಲ್ಯಾಳ ಜುಲ್ಪಿ ಕರಿ ಬದ್ನಿ ಅಂತೇಳಿ ಹೆಸರಿಟ್ಟನೆ ಅದಕ್ಕೆ. ನಮ್ಮದೇ ಹೆಸರು ದಿಲ್ಲಿ ಒಳಗೆ ಎಷ್ಟು ಹೆಸರಿಟ್ಟನಿ, ಹುಲ್ಯಾಳ ಜುಲ್ಪಿ ಗೋಧಿ ಅಂತೇಳಿ ಹೆಸರಿಟ್ಟನಿ. H Z K B one, H Z G thirty ಅಂತೇಳಿ. ಇವತ್ತು ಅವು ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಊರಿನ ಒಂದು ಪ್ರತಿನಿಧಿತ್ವನ ವಹಿಸ್ತಾವ ದಿಲ್ಲಿ ಒಳಗೆ. ಅದಕ್ಕೆ ತಳಿ ಸಂರಕ್ಷಣೆ ಮಾಡಿದ ಪಾಟೀಲ್ರು ಹೇಳಿದ್ರಲ್ಲ, ದೇಶಿ ನಮ್ಮ ತಳಿಗಳನ್ನ ಯಾರು ಸಂರಕ್ಷಣೆ ಮಾಡ್ತಾರ ಮುಂದಿನ ಭವಿಷ್ಯದಲ್ಲಿ. ಈಗ ನಾವು ಹೈಬ್ರಿಡ್ ಕಂಟು ಬಿದ್ದಿದ್ದೀವಿ, ಹೈಬ್ರಿಡ್ ಕಂಟು ಬಿದ್ದಿದ್ದೀವಿ, ಅದ್ರೊಳಗೆ ಕ್ವಾಲಿಟಿ ಹೆಚ್ಚು ಪಡಿಬೋದು ನಾವು. ಇವತ್ತು ಇವತ್ತು ನಿಮಗೂ ಗೊತ್ತೈತಿ, ನಾವು ಹಿಂದಕ್ಕೆ ಗೊಂಜಾಳ ನುಸ್ ತಿಂತಿದ್ದೀವಿ, ಇವತ್ತು ಇದು ಹೈಬ್ರಿಡ್ ಗೊಂಜಾಳ ನುಸ್ ನಾವು ತಿಂದ್ರೆ ಅದು ನಮಗೆ ಹೊಟ್ಟಿಗೆ ಆಗೋದಿಲ್ಲ. ಅಂದ್ರೆ ಎಂಥ ತಳಿ ಇತ್ತು ನಮ್ಮ ಗೊಂಜಾಳ ನುಚ್ಚ ಮಜ್ಜಿಗೆ. ಇವತ್ತು ಅದು ಹೈಬ್ರಿಡ್ಗೆ ಏನಾಯ್ತು, ನಮ್ಗೆ ಇಳುವರಿ ಹೆಚ್ಚು ಬರ್ತೈತೆ ಅನ್ನೋದಕ್ಕಾಗಿ ನಾವು ಹೈಬ್ರಿಡ್ ಬೆಳೆಯಾಕತ್ತಿದ್ವಿ. ಬಟ್ ಕ್ವಾಂಟಿಟಿ ಹೆಚ್ಚಾತು, ಕ್ವಾಲಿಟಿ ಮಾತ್ರ ಗುಣಧರ್ಮ ಮಾತ್ರ ಕಡಿಮೆ ಆತು. ಅದಕ್ಕೆ ನಾವು ಸುಮಾರು ಭಾಳಷ್ಟು ಬೆಳೆಗಳ ಬಗ್ಗೆ ನಾ ಸಂಶೋಧನೆ ಮಾಡಿರ್ಬೋದು ಅಥವಾ ರಿಸರ್ಚ್ ಮಾಡಿರ್ಬೋದು, ಬೆಳೆಗಳಲ್ಲಿ ಎಲ್ಲ ಭಾಳಷ್ಟು ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿ ತೊಗೊಂಡಿರ್ಬೋದು. ಅವೆಲ್ಲ ಬೆಳೆಗಳಿಗೆ ಡಿಟೇಲ್ ಆಗಿ ಹೇಳಕ್ ಆಗೋದಿಲ್ಲ. ಅದಕ್ಕೆ ಈ ಒಂದು ಸಂದರ್ಭದಲ್ಲಿ ಅಜ್ಜಾರು ನಮ್ಮನ್ನ ಇಲ್ಲಿವರೆಗೆ ಕರೆಸಿ ಸನ್ಮಾನ ಮಾಡಿದ್ದಕ್ಕಾಗಿ ತಾವು ಇಂಥ ಒಂದು ಮಹಾನುಭಾವರು ಯಾವ ರೀತಿ ಬೆಳೀತಾರ ನಾ ಇನ್ನಟ್ಟು ಹೇಳಕತ್ತಿಲ್ಲ ನಿಮ್ಗೆ. ಇವುಗಳನ್ನ ಏನು ಮಾಡ್ತೀನಿ ಅಂದ್ರೆ ನಾನು ಆಕಳ ಸಗಣಿ ಮತ್ತು ಗೊಬ್ಬರ ನೀರಾಗ ಕಬ್ಬಿ ಬೆಳೆಗೆ ಅಥವಾ ಎಲ್ಲ ಬೆಳೆಗಳಿಗೂ ಅವತ್ರನ್ನ ಸಂಗ್ರಹ ಮಾಡಿಕೊಂಡು ಅವತ್ರನ್ನ ಡ್ರಿಪ್ ಮೂಲಕನೋ ಹೈ ನೀರಿನ ಮೂಲಕನೋ ಎಲ್ಲ ಬೆಳೆಗಳಿಗೆ ಬಿಡ್ತೀನಿ.
ಇವತ್ತು ನೀವು ನೋಡ್ಬೋದು ನೀವು, ಅಥವಾ ನಮ್ಮ ತೋಟದ ಮನೆ ಹಂಗ ಹೇಳ್ತಾರ ರಾತ್ರಿ ಗೊಬ್ಬರ ಒಗಿತಿರ್ಬೇಕು. ಕೆಲವು ಜನ ನಮ್ಮಲ್ಲಿ ಹೋಗ್ತಾರ, ರಾತ್ರಿ ಒಗಿತಾನ ಗೊಬ್ಬರ, ಹಗಲಿ ಒಗ್ಯಾಕ ಆಗವಲ್ದು, ಇನ್ನು ರಾತ್ರಿ ಹೆಂಗೆ ಒಗಿತಿದ್ದಾರೆ ಅಂಥವ್ರು ಅದಾರ. ಅದಕ್ಕೆ ದಯವಿಟ್ಟು ಅದು ಯಾವ ವಿಚಾರ ಬಿಡ್ರಿ. ಯಾಕಂತಂದ್ರೆ ನಾವು ಭೂಮಿ ಉಳಿಸ್ಬೇಕಾಗೈತಿ ಮುಂದಿನ ಜನ ಪೀಳಿಗೆಗೂ ಚಲೋ ಒಂದು ಭೂಮಿ ಕೊಟ್ಟು ಹೋಗ್ಬೇಕಾಗೈತಿ. ಇವತ್ತು ನೋಡ್ತೀರಿ ನೀವು ಎಷ್ಟೋ ಸವಳು ಜವಳಾಗಿ ಸಾಕಷ್ಟು ಭೂಮಿ ಕೆಟ್ಟ ಹೋಗೈತಿ, ಭಾಳಷ್ಟು ಭೂಮಿ ಕೆಟ್ಟ ಹೋಗೈತಿ. ಇವತ್ತು ಹೈಬ್ರಿಡ್ ಜಲ್ಲಿ ಕಂಟೈತೈತಿ, ನಾವು ನೋಡ್ತೀವಿ ಮೈಗೂರ, ಮುತ್ತೂರ, ಪಡಸಲಗಿ, ಆಲ್ಗೂರ ಎಲ್ಲ ಕೆಟ್ಟ ಹೋಗೈತಿ. ಯಾಕೆ ಕೆಟ್ಟಿತು? ನೂರು ಟನ್ ನೂರ ಹತ್ತು ಟನ್ ಕಬ್ಬು ಬೆಳೆಯುವಂಥ ಭೂಮಿ ಇವತ್ತು ಇವತ್ತು ಮ್ಯಾಲಿನ ಹತ್ತು ಟನ್ ಬೆಳೆಯವಲ್ದ. ಹಂಗಾರೆ ಎಲ್ಲೋ ನಾವು ತಪ್ಪಿದೀವಿ. ಎಲ್ಲಿ ತಪ್ಪಿದೀವಿ? ನೀರು ಹೆಚ್ಚು ಹಾಸಿದೀವೋ, ಗೊಬ್ಬರ ಹೆಚ್ಚು ಹೋಗಿದೀವೋ, ಇದ್ರ ಬಗ್ಗೆ ನಾವು ವಿಮರ್ಶೆ ಮಾಡ್ಕೊಳ್ಬೇಕಾಗಿದೆ. ಅಥವಾ ನಾವು ಮಾಡುವಂಥ ಈ ಕೃಷಿ ಪದ್ಧತಿನೇ ತಪ್ಪೈತೋ, ಅಥವಾ ಮತ್ತೆ ಹೆಂಗೆ ನಾವು ಸುಧಾರಣೆ ಆಗ್ಬೇಕು, ಹೆಂಗೆ ನಾವು ನಮ್ಮ ಭೂಮಿಯನ್ನ ಮರಳಿ ಮತ್ತೆ ನಾವು ಉತ್ತಾರದಾಗ ಅಟ್ಟ ಇರಬಾರ್ದು, ಭೂಮಿ ಏನು ಮಾಡೋದು ತಗೊಂಡು ಹೋಗ್ತಾರೆ ಬೆಳೆನ ಬೆಳಿಲಿಕ್ಕಂದ್ರೆ. ಅದಕ್ಕೆ ದಯವಿಟ್ಟು ಈ ನಮ್ಮ ಏನು ಸಾವಯವ ವಸ್ತುಗಳದಾವ, ನೀವು ರಾಸಾಯನಿಕ ಹಾಕೋರು ಯಾರಿಗೆ ಬೇಡ ಅನ್ನೋದಿಲ್ಲ, ನಾವು ಹಾಕೋರು ಹಾಕ್ರಿ. ಈ ಸಾವಯವ ವಸ್ತುಗಳನ್ನ ಸೇರಿಸಲಾರ್ದ ಯಾವುದೇ ಭೂಮಿಯ ಸಾಲು ಕೊರಿಬೇಡ್ರಿ. ಸಾಲು ಕೊರಿಕ್ಕಿಂತ ಮುಂಚೆ ನೀವು ತಿಪ್ಪಿ ಗೊಬ್ಬರ ಆಗಲಿ, ಎರೆಹುಳದ ಗೊಬ್ಬರ ಆಗಲಿ, ಕೋಳಿ ಗೊಬ್ಬರ ಆಗಲಿ, ಕುರಿ ಗೊಬ್ಬರ ಆಗಲಿ, ಇವುಗಳನ್ನ ಹಾಕದ ಬೆಳೆದ್ರೆ ನೀವು ಯಾವ್ದು ಇದೇನು ರಾಸಾಯನಿಕ ಗೊಬ್ಬರ, ಯೂರಿಯಾ, ಡಿ ಐ ಪಿ ಏನು ಅಂತ ಹೇಳ್ತಾರಲ್ಲ, ಇವು ಯಾವ ನನ್ನ ತೋಟಕ್ಕೆ ತಂದೆ ಇಲ್ಲ. ನಾ ಇಪ್ಪತ್ತು.